ಬಹಳ ಶ್ರಮಜೀವಿ, ಕಷ್ಟಪಟ್ಟು ದುಡಿದು ಒಂದು ಮನೆ ಕಟ್ಕೊಟ್ಟಿದ್ದಾನೆ. 3 ಜನ ಅಕ್ಕ ತಂಗಿಯರು ಮದುವೆ ಮಾಡೋಂಥ ಪ್ರಯತ್ನ ಮಾಡಿದಾನೆ, ಇಬ್ಬರದಾಗಿದೆ, ಇನ್ನೊಬ್ಬ ಮಗಳದು ತಂಗಿದು ಆಗ್ಬೇಕಾಗಿದೆ. ಇಂಥ ಸಂದರ್ಭದಲ್ಲಿ ಕೊಲೆ ಆದಾಗ ನಮ್ಮನೆ ಗತಿ ಏನು ಅಂತ ಅವರು ತಂದೆ ತಾಯಿ ಎಲ್ಲರೂ ಹೇಳಿದ್ರೆ, ಜೊತೆಗೆ ಅವ್ರು ಹೇಳ್ತಾರೆ ನಮಗೆ ದುಡ್ಡು ಬೇಡ, ಇಂಥ ಪರಿಸ್ಥಿತಿಲೂ ನಮಗೆ ದುಡ್ಡು ಬೇಡ, ಈ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಮಸೀದಿ ಎದುರಿಗೆ ಸಾಯಂಕಾಲ 7 ಗಂಟೆಗೆ ಲಾಂಗ್ ಹಿಡ್ಕೊಂಡು ಕುತ್ತಿಗೆಯನ್ನು ಕಡಿದು ಅಲ್ಲಿ ಹೆಣ ಬಿದ್ದಿರೋಂಥ ಸಂದರ್ಭದಲ್ಲಿ ಇವರೆಲ್ಲ ಹೋಗಿ ನಮಾಜ್ ಮಾಡ್ತಿದ್ರು ಅನ್ನೋಂಥ ಮಾತು ನೋವಿಂದ ಅವ್ರು ಹೇಳ್ತಾ ಇದ್ದಾರೆ. ನಾನು ಯಾವುದು ಇಲ್ಲಿ ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ಇದು ಸರ್ಕಾರ ಗಮನಿಸಬೇಕು ಇದನ್ನ. ಹಿಂದೂಗಳ ಕೊಲೆ ಯಾಕಾಗುತ್ತೆ, ಮುಸಲ್ಮಾನರ ಕೊಲೆ ಯಾಕಾಗಲ್ಲ? ಹಿಂದೂಗಳ ಕೊಲೆ ಆದ ತಕ್ಷಣ ನಾವೊಂದಿಷ್ಟು ಪ್ರತಿಭಟನೆಗಳು ಮಾಡಿ ಸುಮ್ಮನೆ ಆಗ್ಬಿಡ್ತೀವಿ, ಇದು ಸರ್ಕಾರಕ್ಕೂ ಗೊತ್ತು. ಮತ್ತು ಇದನ್ನ ಹಿಂದೂ ಮುಸ್ಲಿಂ ಅಂತ ತರಬೇಡಿ ಅನ್ನಂತ ಮಾತುಗಳನ್ನ ಕೆಲವು ವ್ಯಕ್ತಿಗಳು ಹೇಳ್ತಾ ಇರೋದು, ಮಂತ್ರಿಗಳು ಹೇಳ್ತಾ ಇರೋದು ನಾನು ಪತ್ರಿಕೆಗಳಲ್ಲಿ ನೋಡಿದೆ. ಹಿಂದೂ ಮುಸ್ಲಿಂ ತರಬೇಡಿ ಅಂತ ಅನ್ಕೊಂಡು ಅವ್ರ ಕುಟುಂಬದವ್ರು ಹೇಳಿದ್ರೆ, ಪ್ರಾರಂಭ ನಾನು ಯತ್ನಾಳ್ ಅವರು ಒಳಗಡೆ ಹೋಗ್ತಿದ್ದಂಗೆನೆ ಆರಂಭದಿಂದನೇ ಅವ್ರ ಬಾಯಲ್ಲಿ ಬಂದಿದ್ದು, ಯತ್ನಾಳ್ ಅವರ ಜೊತೆ ಇದ್ದಂತ ಫೋಟೋ ತೋರಿಸಿ ಹಿಂದೂ ಯುವಕನ ಕೊಲೆ ಮಾಡಿದ್ದಾರೆ, ಮುಸಲ್ಮಾನ್ ಅವಳು ಯಾಕೆ ಅವಳು ಕೊಲೆ ಮಾಡಲಿಲ್ಲ? ಅವ್ರ ಮನಸ್ಸಿನಲ್ಲಿರೋಂಥ ಭಾವನೆಗಳ ಬಗ್ಗೆ ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಇವತ್ತು ಏನೋ ನಾವು ಹೇಳಬೇಕು ತೋಚ್ತಾ ಇಲ್ಲ. ಇದರ ವಿರುದ್ಧ ಇಡೀ ಹಿಂದೂ ಸಮಾಜ ಜಾಗೃತಿ ಆಗೋಕ್ಕಿಂತ ಮುಂಚೆನೆ ಅವ್ರಿಗೆ ಕಠಿಣ ಶಿಕ್ಷೆ ಆ ಹುಡುಗಿಗೆ ಮತ್ತು ಈ ರೀಲಿಂಗ್ಸ್ ಮಾಡಿಕೊಂಡು ಲಾಂಗ್ ಹಿಡ್ಕೊಂಡು ಕೊಲೆ ಮಾಡಿರಂತ ಆ ಮುಸಲ್ಮಾನ್ ಯುವಕನಿಗೆ, ಮುಸಲ್ಮಾನ್ ಯುವತಿಗೆ, ಮುಸಲ್ಮಾನ್ ಯುವಕನಿಗೆ ಇಬ್ಬರಿಗೂ ಕೂಡ ಕಠಿಣ ಶಿಕ್ಷೆ ಆಗೋ ದಿಕ್ಕಿನಲ್ಲಿ ಸರ್ಕಾರ ಗಮನ ಹರಿಸಬೇಕು. ಇದು ಮೊದಲನೇದು ಅವರ ಅಪೇಕ್ಷೆ, ಇಡೀ ಕುಟುಂಬದ ಅಪೇಕ್ಷೆ. ಏನಪ್ಪಾ ನಾನು ಹೇಳೋದು, ಅವ್ರು ಹೇಳ್ತಾ ಇದ್ದಾರೆ ನಮಗೇನು ಬೇಡ, ಸರ್ಕಾರ ಭಿಕ್ಷೆ ಕೊಡಲ್ಲ. ಈ ರೀತಿ ಹಿಂದೂ ಯುವಕನ ಕಗ್ಗೊಲೆ ಆದಂತ ಸಂದರ್ಭದಲ್ಲಿ ಸರ್ಕಾರ ಸರಿಯಾದ ಫಲ, ಇದು ಪರಿಹಾರ ಕೊಡ್ಲೇಬೇಕು. ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಂತ ಚಂದ್ರಶೇಖರ್ ಮನೆಗೆ 25 ಲಕ್ಷ ರೂಪಾಯಿ ಕೊಟ್ಟರು, ನನಗೆ ನೆನಪಿದೆ. ಅದು ಆತ್ಮಹತ್ಯೆ. ಇದು ನೇರವಾಗಿ ಮುಸಲ್ಮಾನ್ ಯುವಕ ಆ ಮುಸಲ್ಮಾನ ಯುವತಿ ಇಬ್ಬರು ಸೇರಿ 19 ಬಾರಿ ಫೋನ್ ಮಾಡಿದ್ರು ಅಂತ ಅವ್ರು ಹೇಳಿದ್ರು. ಆ ಹುಡುಗಿ 19 ಬಾರಿ ಫೋನ್ ಮಾಡಿದ್ರು ನನಗೇನು ಡೀಟೇಲ್ ಗೊತ್ತಿಲ್ಲ, ಇಲ್ಲಿ ಬಂದ್ಮೇಲೆಲ್ಲ ಅವ್ರ ಬಾಯಲ್ಲೇ ಕೇಳಿದ್ದು ನಾನು. ಹಾಗಾಗಿ ಪರಿಹಾರವನ್ನ ಕನಿಷ್ಠ ಒಂದು 50 ಲಕ್ಷ ರೂಪಾಯಿನಾರು ಕೊಡಬೇಕು. ಎರಡನೇದು, ಆ ಕುಟುಂಬದವರೆಲ್ಲ ಸೇರಿ ಅವ್ರು ತೀರ್ಮಾನ ಮಾಡ್ತಾರೆ, ಅವ್ರ ಮನೆಗೆ ಒಂದು ಉದ್ಯೋಗ ಸರ್ಕಾರಿ ಉದ್ಯೋಗ ಕೊಡಬೇಕು. ಈ ದಿಕ್ಕಿನಲ್ಲಿ ಸರ್ಕಾರ ತಕ್ಷಣ ಗಮನ ಹರಿಸ್ಬೇಕು. ಯಾಕಂದ್ರೆ ಅನೇಕ ಹಿಂದೂ ಯುವಕರು ಕಗ್ಗೊಲೆ ಹಾಳಾದಂಥ ಸಂದರ್ಭದಲ್ಲಿ ಹಿಂದೂಗಳೇ ತಪ್ಪು ಅನ್ನುವಂಥ ಮಾತುಗಳನ್ನ ಸರ್ಕಾರ ಮಾಡಿದ್ದು ನಾನು ಕೇಳಿದ್ದೀನಿ. ಅದೇ ಈ ವಿಚಾರವನ್ನ ಕೊಪ್ಪಳದಲ್ಲಿರುವಂಥ ಅನೇಕ ಯುವಕರು ಕೂಡ ನಾವು ಇಲ್ಲಿ ಬಂದಂಥ ಸಂದರ್ಭ ಮಾತಾಡಿದ್ರು. ಈ ರೀತಿ ಕಠಿಣವಾದ ಶಿಕ್ಷೆ ಅವರಿಬ್ಬರಿಗೆ ಆಗ್ಬೇಕು. ಆ ಹಿಂದೂ ಯುವಕ ಕೊಲೆ ಮಾಡಿರೋನಿಗೆ ಮತ್ತು ಪ್ರೀತಿ ಮಾಡಿದಂಥ 19 ಫೋನ್ ಮಾಡಿ ಇಬ್ಬರು ಸೇರಿ ಕೊಲೆ ಮಾಡಿದಂಥ ಆ ಹೆಣ್ಣು, ಆ ಹುಡುಗಿ ಯಾರಿದ್ದಾರೆ ಅವಳಿಗೂ ಶಿಕ್ಷೆ ಆಗ್ಬೇಕು ಮತ್ತು ಕನಿಷ್ಠ 50 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಸರಿಯಾದ ಸರ್ಕಾರಿ ಒಂದು ನೌಕರಿ ಕೊಡಬೇಕು. ಮತ್ತೆ ಇನ್ನೆಂದೂ ಈ ರೀತಿ ಆಗ್ಬಾರ್ದು. ಅವ್ರ ತಾಯಿ ಹೇಳಿದ ಮಾತು, ನನ್ನ ಮಗನಿಗೆ ಹಿಂಗಾಗಿದೆ, ಯಾರಿಗೂ ಹಿಂಗಾಗ್ಬಾರ್ದು. ಈ ದಿಕ್ಕಿನಲ್ಲಿ ಅವ್ರ ಇಡೀ ಕುಟುಂಬ ಹೇಳಿದೆ. ಆ ದಿಕ್ಕಿನಲ್ಲಿ ತಕ್ಷಣ ಸರ್ಕಾರ ಆ ಕಡೆ ಗಮನ ಹರಿಸಬೇಕು ಅನ್ನೋಂಥ ಒತ್ತಾಯವನ್ನ ನಾನು.